ಶ್ರಾದ್ದದಲ್ಲಿ ನಿಜವಾಗಿಯೂ ಕಾಗೆಗಳ ರೂಪದಲ್ಲಿ ಭೋಜನ ಮಾಡಲು ನಮ್ಮ ಪಿತೃಗಳು ಬರುತ್ತಾರೆಯೇ? ಪಿತೃಪಕ್ಷದಲ್ಲಿ ಪಿತೃಗಳ ಶ್ರಾದ್ದ ಮತ್ತು ತರ್ಪಣ ಮಾಡಲಾಗುತ್ತದೆ. ಇದರ ಜೊತೆಗೆ ಕಾಗೆಗಳಿಗೆ ಸಹ ಭೋಜನ ನೀಡಲಾಗುತ್ತದೆ. ಈ ದಿನ ಕಾಗೆಗಳಿಗೆ ಭೋಜನ ನೀಡುವುದನ್ನು ಬಹಳ ಮಹತ್ವಪೂರ್ಣವೆಂದು ತಿಳಿಯಲಾಗುತ್ತದೆ. ಶಾಸ್ತ್ರಗಳಿಗನುಸಾರ ಶ್ರಾದ್ದ ಮಾಡಿದ ನಂತರ ಬ್ರಾಹ್ಮಣರಿಗೆ ಭೋಜನ ನೀಡುವುದು ಎಷ್ಟು ಅವಶ್ಯಕವಾಗಿದೆಯೋ, ಕಾಗೆಗಳಿಗೆ ಆಹಾರ ನೀಡುವುದು ಸಹ ಅಷ್ಟೇ ಅವಶ್ಯಕವಾಗಿದೆ. ಕಾಗೆಗಳು ಈ ಸಮಯದಲ್ಲಿ ನಮ್ಮ ಪಿತೃಗಳ ರೂಪದಲ್ಲಿ ಭೂಮಿಯ ಮೇಲೆ ಉಪಸ್ಥಿತರಿರುತ್ತಾರೆ. ಯಾವಾಗ ಕಾಗೆ ತನ್ನ ಕೊಕ್ಕಿನಿಂದ ಪಿಂಡ, ಶ್ರಾದ್ದದ ಭೋಜನ ತೆಗೆದುಕೊಳ್ಳುತ್ತದೆಯೋ, ಆ ಸಮಯದಲ್ಲಿ ಪಿತೃಗಳ ವಾಸನೆಗಳು ಶಾಂತವಾಗುತ್ತದೆ. ಕಾಗೆಯ ಮೂಲಕ ಪಿತೃಗಳು ತಮ್ಮ ಭೋಜನದ ಆಸೆಯನ್ನು ಪೂರ್ಣಗೊಳಿಸುತ್ತಾರೆ. ಕಾಗೆಗಳಿಗೆ ಭೋಜನ ನೀಡುವ ಮೂಲಕ ಪಿತೃಗಳ ಆಶೀರ್ವಾದವನ್ನು ಪಡೆಯಲಾಗುತ್ತದೆ. ಪಿತೃದೋಷ ದೂರವಾಗುತ್ತದೆ. ಶ್ರಾದ್ದ'ವೇ ಶ್ರದ್ಧೆಯಾಗಿದೆ. ಬನ್ನಿ, ಪಿತೃಪಕ್ಷದಲ್ಲಿ ಶ್ರಾದ್ಧವಿಧಿಗಳನ್ನು ಮಾಡಿ ಪಿತೃಋಣ ತೀರಿಸಿ ಮತ್ತು ಪಿತೃದೋಷದಿಂದ ಮುಕ್ತಿ ಪಡೆಯಿರಿ.